ಎಲ್ಲರೂ ಹೇಗಿದ್ದೀರಿ? I hope ಎಲ್ಲರೂ ಚೆನ್ನಾಗಿದ್ದಾರೆ ಅಂತ ಅನ್ಕೋತೀನಿ. ಇವತ್ತಿನ ಈ ವಿಡಿಯೋದಲ್ಲಿ ಯೂಟ್ಯೂಬ್ ಕಡೆಯಿಂದ ಮತ್ತೊಂದು ಹೊಸ ಅಪ್ಡೇಟ್ ಬಂದಿದೆ. ಒಂದು ಹೊಸ ಎಕ್ಸ್ಪೆರಿಮೆಂಟ್ ನಡೀತಾ ಇದೆ ಯೂಟ್ಯೂಬಲ್ಲಿ. ಸೊ ಏನಪ್ಪ ಇದು ನಡೀತಾ ಇದೆ ಅಂತಂದರೆ, ಈ ರೀತಿ ಬ್ಲೂವರ್ ಒಂದು ಥಂಬ್ನೇಲ್ಗಳು ಶೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ ಇನ್ಮೇಲಿಂದ. ಇದು ಕೆಲವು ಕಡೆ ಎಕ್ಸ್ಪೆರಿಮೆಂಟ್ ನಡೀತಾ ಇದೆ, ನಂತರ ಇದು ಎಲ್ಲ ಕಡೆ ಕೂಡ ಅಪ್ಲೈ ಆಗುತ್ತೆ. ಯಾಕೆ ಈ ರೀತಿ ಬರ್ತಾ ಇದೆ ಅಂತಂದರೆ, ಮೇನ್ ಮುಖ್ಯವಾಗಿ ಯೂಟ್ಯೂಬ್ ಇವಾಗ ಏನು ಸುಮಾರು ರೂಲ್ಸ್ಗಳನ್ನ ತರ್ತಾ ಇದೆ. ಆ್ಯಂಡ್ ಸುಮಾರು ಜನ ಏನು ಮಾಡ್ತಾ ಇದ್ದಾರೆ, ಅವರು ಕೂಡ ಯೂಟ್ಯೂಬ್ ವೀಡಿಯೋಸ್ಗಳನ್ನ ನೋಡ್ತಾ ಇದ್ದಾರೆ, ಅಪ್ಡೇಟ್ಗಳು ನೋಡ್ತಾ ಇದ್ದಾರೆ, ಅದ್ರ ಪ್ರಕಾರ ಫಾಲೋ ಮಾಡಿಕೊಂಡು ವೀಡಿಯೋಸ್ಗಳನ್ನ ಕೂಡ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಇದರಲ್ಲಿ ಮುಖ್ಯವಾಗಿ ಬೋಲ್ಡ್ ಕಂಟೆಂಟ್ನ ಕ್ರಿಯೇಟ್ ಮಾಡೋರು ಕೂಡ ಯೂಟ್ಯೂಬ್ ಕಡೆ ಬಂದಿರುವಂಥ ಅಪ್ಡೇಟ್ಗಳನ್ನು ಕೂಡ ಒಂದು ನೋಡಿಬಿಟ್ಟು ಆ ಒಂದು ರೂಲ್ಸ್ಗಳನ್ನ ಫಾಲೋ ಮಾಡಿ ನಂತರ ತಮ್ಮ ಬೋಲ್ಡ್ ಕಂಟೆಂಟ್ನ ಕ್ರಿಯೇಟ್ ಮಾಡ್ತಾ ಇದ್ದಾರೆ. ಓಕೆನಾ? ಸೊ ಇದರಿಂದ ಏನಾಗ್ತದೆ, ಯೂಟ್ಯೂಬ್ ಅವ್ರಿಗೆ ಯಾವುದೇ ರೀತಿ ಸ್ಟ್ರೈಕ್ ಕೊಡೋಕೆ ಬರೋದಿಲ್ಲ, ಯಾವುದೇ ರೀತಿ ವೀಡಿಯೋನ ಡಿಲೀಟ್ ಕೂಡ ಮಾಡೋಕೆ ಬರೋಲ್ಲ ಅಲ್ವಾ? ಸೊ ಇಂಥ ಸಂದರ್ಭದಲ್ಲಿ ಯೂಟ್ಯೂಬ್ ಏನು ಪ್ಲ್ಯಾನ್ ಮಾಡಿದೆ ಅಂದರೆ, ಈ ರೀತಿ ಬ್ಲೂವರ್ ಮಾಡುವಂಥ ಆಪ್ಷನ್ಗಳನ್ನ ತರ್ತಾ ಇದೆ ಇವಾಗ. ಓಕೆ, ಸೊ ನಾರ್ಮಲಿ ಏನಾಗುತ್ತೆ, ನಮ್ಮ ಹತ್ರ ಇರುವಂಥ ಮೊಬೈಲ್ ಫೋನು ನಮ್ಮ ಮಕ್ಕಳ ಹತ್ರ ಕೈಯಲ್ಲಿ ಹೋಗ್ಬೋದು. ಸಪೋಸ್ ತೊಗೋತಾ ಇರ್ತಾರೆ, ಅದರಲ್ಲಿ ಬೋಲ್ಡ್ ಕಂಟೆಂಟು ಒಂದು thumbnail ನೋಡೋದಕ್ಕೆ ಸಿಕ್ಕಾಗ ಆಟೋಮೆಟಿಕ್ಲಿ ಏನಾಗುತ್ತೆ, ಅದು ಕ್ಲಿಕ್ ಆಗುತ್ತೆ. ಮೇ ಬಿ ಮಕ್ಕಳು ನಾವು ಯಾವುದಾದ್ರೂ ಬೇರೆದವ್ರ ಮನೆಗೆ ಹೋಗಿರ್ತೀವಿ, ಆ ಟೈಮಲ್ಲಿ ಸ್ವಲ್ಪ ಆಕ್ವರ್ಡ್ ಆಗುತ್ತೆ ಇದೆಲ್ಲ ಅಲ್ವಾ? ಸೊ ಹೀಗಾಗಿ ಏನು ಮಾಡ್ತಿದೆ ಯೂಟ್ಯೂಬ್ ಅಂತಂದರೆ, ಒಂದು ಹೊಸ ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದೆ, ಈ ರೀತಿ ಬ್ಲೂವರ್ ಒಂದು ಥಂಬ್ನೇಲ್ಗಳನ್ನ ಮಾಡ್ತಾ ಇದೆ, ಆ ರೀತಿ ಬೋಲ್ಡ್ ಕಂಟೆಂಟ್ಗಳನ್ನು. ಸೊ ಹೀಗಾಗಿ ಇದರಲ್ಲಿ ಏನು ಮುಖ್ಯವಾಗಿರುತ್ತೆ ಅಂದರೆ, ಒಂದು ನಿಮಗೆ ಟೈಟಲ್ ಕೆಳಗಡೆ ನೋಡೋಕೆ ಸಿಗುತ್ತೆ. ನಾರ್ಮಲಿ ನಿಮಗೆ ಬಾಕಿ ಎಲ್ಲ ವೀಡಿಯೋಸ್ಗಳು ನೋಡೋ ಹಾಗೇ ಸಿಗುತ್ತೆ, ಬಟ್ ಆದರೆ ಅದರಲ್ಲಿ ಕೆಲವೊಂದು ಕಂಟೆಂಟ್ಗಳು ಬೋಲ್ಡ್ ಕಂಟೆಂಟ್ಗಳೇನಿರುತ್ತಲ್ವ, ಸೊ ಅವುಗಳು ಈ ರೀತಿ ಹೈಡ್ ಕಾಣಿಸುತ್ತೆ. ಬಟ್ ಅದು ನಿಮಗೆ ಅಲ್ಲಿ ಟೈಟಲ್ ನೋಡೋಕೆ ಸಿಗುತ್ತೆ, ಮತ್ತು ಅದರದ್ದು ಏನು ಡಿಸ್ಕ್ರಿಪ್ಷನಲ್ಲಿ ಏನು ಬರ್ತಿರ್ತಾರೆ ಅದು ಕೂಡ ನೋಡೋದಕ್ಕೆ ಸಿಗುತ್ತೆ. ಸೊ ಕಂಪ್ಲೀಟ್ ಎಲ್ಲ ಇನ್ಫಾರ್ಮೇಷನ್ ಇರುತ್ತೆ, ಬಟ್ thumbnail ಅದು ಬ್ಲೂವರ್ ಇರುತ್ತೆ ಮಾತ್ರ. ಓಕೆ, ಸೊ ಅದು ನಿಮಗೆ ಬೇಕು, ಆ ಟೈಟಲ್ ಓದಿದ್ದೀವಿ, ಅದು ನಮಗೆ ಬೇಕು ನೋಡ್ತೀನಿ ಅಂತಂದರೆ, ಸೊ ನಂತರ ನೀವು ಅಲ್ಲಿ ಮೇನ್ ಅಂತಂದರೆ ನೀವು ಖುದ್ದಾಗಿ ಅಲ್ಲಿ ಹೋಗ್ಬಿಟ್ಟು ಅದನ್ನು ಕ್ಲಿಕ್ ಮಾಡ್ಬೋದು, ನೋಡ್ಬೋದು ವೀಡಿಯೋನ. ಬಟ್ ಅದು ತಾನಾಗೇ ಅದು thumbnail ತೋರಿಸೋದಿಲ್ಲ ಆ ರೀತಿ. ಓಕೆ, ಸೊ ಆ ರೀತಿ ಒಂದು ಅಪ್ಡೇಟ್ ಇವಾಗ ಬಂದಿರೋದು. ಇದು ಇವಾಗ ಎಲ್ಲ ಕಡೆ ಒಂದು ಎಕ್ಸ್ಪೆರಿಮೆಂಟ್ ಮಾಡ್ತಾ ಇದ್ದಾರೆ. ಮೇ ಬಿ ಇದು ಸಕ್ಸಸ್ ಆದರೆ ಇವಾಗ ಇದು ಅಪ್ಲೈ ಕೂಡ ಆಗುತ್ತೆ. ಸೊ ಈ ರೀತಿ ಏನಾದರೂ ನಿಮಗೂ ಕೂಡ ಕಾಣಿಸ್ತಾ ಇದೆಯಾ ಇವಾಗ ಅಪ್ಡೇಟು, ಅಥವಾ ಈ ರೀತಿ thumbnail ಯಾವಾಗಾದ್ರೂ ನೋಡಿದ್ರೆ ಯೂಟ್ಯೂಬಲ್ಲಿ ಅಂತ? ಯಾಕಂದರೆ ಇದು ಸದ್ಯದಲ್ಲಿ ಬರ್ತಾ ಇರುವಂಥ ಅಪ್ಡೇಟು. ಸೊ ಬರ್ತಾ ಇದ್ದರೆ, ಸೊ ನೋಡಿದ್ದೀರಿ ಅಂತಂದರೆ ಕಾಮೆಂಟ್ ಮಾಡಿ. ಮತ್ತು ಈ ಒಂದು ಯೂಟ್ಯೂಬ್ ಈ ಒಂದು ಹೊಸ ಅಪ್ಡೇಟ್ ಅಂತಂದಿದೆ, ಇದು ಕೂಡ ತುಂಬ ಚೆನ್ನಾಗಿ ಅನಿಸ್ತು ನನಗೆ. ಆ್ಯಂಡ್ ಯಾಕಂದರೆ ಈ ರೀತಿ ಒಂದು ಆಪ್ಷನ್ ಇದ್ದರೆ ಏನಾಗುತ್ತೆ, ಯಾವುದಾದ್ರು ಒಂದು ನಾವು ಸಮ್ಮೇಳನದಲ್ಲಿ ಅಥವಾ ಸಮಾರಂಭದಲ್ಲಿದ್ದಾಗ, ಸೊ ಈ ರೀತಿ ಏನಾದರೂ ಯೂಟ್ಯೂಬ್ ನಾವು ಓಪನ್ ಮಾಡಿದಾಗ ನಮಗೆ ತುಂಬಾ ಆಡ್ ಅನ್ಸೋದಿಲ್ಲ. ಸೊ ಬ್ಲೂವರ್ ಇತ್ತು ಅಂತಂದರೆ ಆಟೋಮೆಟಿಕ್ಲಿ ನಮಗೆ ಬೇಕಾಗಿರೋಂಥ ಕಂಟೆಂಟನ್ನು ನಾವು ಓಪನ್ ಮಾಡಿ ನೋಡ್ಬೋದು ಅಲ್ವಾ? ಸೊ ನಿಮಗೆ ಹೇಗೆ ಅನಿಸ್ತು ಈ ಅಪ್ಡೇಟು ಖಂಡಿತವಾಗ್ಲೂ ಕಾಮೆಂಟ್ ಮಾಡಿ. ಆ್ಯಂಡ್ ವೀಡಿಯೋ ಇಷ್ಟ ಆಗಿದೆ ಪ್ಲೀಸ್ ವೀಡಿಯೋಗೆ ಲೈಕ್ ಮಾಡಿ. ಹೊಸಬರಿದ್ದರೆ ಇದೇ ರೀತಿ ಯೂಟ್ಯೂಬ್ ಒಂದು ಅಪ್ಡೇಟ್ಗೋಸ್ಕರ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರೆಯೋಕೆ ಹೋಗಬೇಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ನಾನು ಸಿಗ್ತೀನಿ. ಅಲ್ಲಿವರೆಗೂ ನಮಸ್ಕಾರ.